ಏಳು ಜನ ಒಬ್ರಿಗೆ ಸ್ಟೂಡೆಂಟ್ ಆಫ್ the award ಕೊಡ್ಬೇಕು ಅಂತ ಸರ್. ಆದ್ರೆ ಒಬ್ಬ ಸಿಂಗಲ್ ಸಿಂಹ ನನಗ್ ಬೇಕು ಅಂತ ನಿಂತ್ಕೊತಾನೆ ಸರ್. ಅದು ಸರ್ ಡೇರಿಂಗ್ ಅಂದ್ರೆ.
ಅಶ್ವಿನಿ ಗೌಡ ಅಂದ್ರೆ ತಾಕತ್ತು, ತಾಕತ್ತು ಅಂದ್ರೆ ಅಶ್ವಿನಿ ಗೌಡ.
ಅಯ್ಯೋ ಸರ್, ನನ್ನಲ್ಲಿ.
ಅಶ್ವಿನಿ ಗೌಡ ಅವರೇ, ನಿಮ್ಮ ಅವಾಜುಗಳು, ನಿಮ್ಮ ಈ ದರ್ಪ ದಾರುಣ್ಯಗಳು ಯಾವು ಕೂಡ ಇಂದಿಗೂ ಕೂಡ ಮುಗ್ದಿಲ್ಲ ರೀ. ಏನ್ರಿ ಅಶ್ವಿನಿ ಗೌಡ ಅವರೇ, ನಿಮ್ಮ ಈ ಒಂದು ಕರ್ಮ ಕಾಂಡಗಳು ಏನ್ರಿ ನಿಮ್ಮ ಕರ್ಮ ಕಾಂಡಗಳು? ಆ ಇವತ್ತು ನೀವು ಹೇಳ್ತೀರಾ ಏನಂತ, ಅಯ್ಯೋ ತಾಕತ್ತು ಅಂದ್ರೆ ಅಶ್ವಿನಿ, ಅಶ್ವಿನಿ ಅಂದ್ರೆ ತಾಕತ್ತು ಅಂತ ಹೇಳ್ತೀರಾ. ತಾಕತ್ತು ಅಂದ್ರೆ ಅದಲ್ಲ ತಾಯಿ. ಆಕ್ಚುಲಿ ನೀವು ನೋಡಿರ್ಬಹುದು, ಈ ಗಿಲ್ಲಿ ಅವ್ರು ಹೇಳ್ತಾರೆ ನೋಡಿ, ಏಳು ಸಿಂಹಗಳು ಒಂದು ಕಡೆ, ಈ ಸಿಂಗಲ್ ಸಿಂಹ ಒಂದು ಕಡೆ ಅಂತ ಹೇಳ್ತಾರಲ್ಲ, ಅದು ತಾಕತ್ತು. ಆಕ್ಚುಲಿ ನನ್ಗೆ ಗೊತ್ತು ನೀವು ಯಾಕೆ ಸಿಕ್ಕಾಬಟ್ಟೆ ಉರ್ಕೊಂಡ್ರಿ, ಯಾಕೆ ಇವತ್ತು ನೀವು ಕಾವ್ಯ ಮೇಲೆ ಒಂದ್ ಕಡೆ ಅವಳ ಮೇಲೆ ಸಿಕ್ಕಾಬಟ್ಟೆ ಮುಗಿಬಿದ್ರಿ, ಇನ್ನೊಂದು ಕಡೆ ನಮ್ಮ ಗಿಲ್ಲಿ ಮೇಲೆ ಇವತ್ತು ನೀವು ಹೇಳ್ತಾ ಇದ್ದೀರಾ ತಾಕತ್ತು ಅಂದ್ರೆ ಈ ಅಶ್ವಿನಿ ಗೌಡ ಅಂತ ಹೇಳ್ತೀರಾ. ಆಕ್ಚುಲಿ ನಮಗ್ ಗೊತ್ತು, ಯಾಕೆ ಅಂದ್ರೆ ನಿಮ್ಮ ತಾಕತ್ತನ್ನ ಮಣಿಸೋಕೆ ಅಲ್ಲೊಂದು ಮಂಡ್ಯದ ಹುಲಿ ಇದೆ, ಮಳವಳ್ಳಿಯ ಹುಲಿ ಇದೆ ಅಲ್ಲೊಂದು, ಆಯ್ತಾ? ನಿಮ್ಗೆ ಚೆನ್ನಾಗಿ ಹೇಳ್ದ ಅವನು ಏನಂತ, ಆಕ್ಚುಲಿ ಏಳು ಸಿಂಹಗಳು ಒಂದು ಕಡೆ ರಾಶಿಕಾ ಅವರನ್ನ ಸ್ಟೂಡೆಂಟ್ ಆಫ್ the week ಮಾಡ್ಬೇಕು ಅಂತ ಅನ್ಕೊಂಡಿದ್ದಾರೆ, ಆದ್ರೆ ಈ ಸಿಂಗಲ್ ಸಿಂಹ ನಾನೇ ಆಗ್ಬೇಕು ಅಂತ ನಿಂತ್ಕೊಂಡಿದೀನಿ ಅಂತ ಹೇಳ್ದ. ಅಲ್ಲ ರೀ, ಆಕ್ಚುಲಿ ನೀವು ಅದಕ್ಕೇನೆ ರಾತ್ರಿ ನಿನ್ನೆ ಎಲ್ಲ ಏನ್ ನಡೀತೋ, ಯಾವ ಮಟ್ಟಿಗೆ ಆತನನ್ನ ಒಪ್ಪಿಸೋಕೆ ನೋಡಿದ್ರಿ ಅಶ್ವಿನಿ ಗೌಡ ಅವರೇ. ನೀವು ಗಿಲ್ಲಿ ಅವರನ್ನ ಒಪ್ಪಿಸ್ಬೇಕು, ಏನಾದ್ರೂ ಮಾಡಿ ರಾಶಿಕಾ ಅವರನ್ನ ಸ್ಟೂಡೆಂಟ್ ಆಫ್ the week ಮಾಡ್ಬಿಡ್ಬೇಕು, ಏನಾದ್ರೂ ಮಾಡಿ ಆಕೆಯನ್ನ ಅಥವಾ ಆಕೆಯನ್ನ ಮಾಡಿದ್ರೆ ಒಂದು ವೇಳೆ ನಾನು ಈಗ ನೆಕ್ಸ್ಟ್ ವೀಕ್ ಅಲ್ಲಿ ಕ್ಯಾಪ್ಟನ್ ಆಗ್ಬಿಡ್ಬೋದು, ಹಾಗೆ ಹೀಗೆ ಒಂದ್ ಸಪೋರ್ಟ್ ಮಾಡ್ಕೊಬಿಡ್ಬೋದು ರಾಶಿಕಾ ಅವ್ರದ. ಏನಾದ್ರೂ ಮಾಡಿ ಗಿಲ್ಲಿಯನ್ನ ಸಪ್ರೇಟ್ ಸೈಡ್ ತಳ್ಬಿಡ್ಬೇಕು, ಗಿಲ್ಲಿ ಕಾವ್ಯನ ಏನೋ ಮಾಡಿ ಸಪ್ರೇಟ್ ಆಗಿ ಸೈಲೆಂಟ್ ಆಗಿ ತಳ್ಬಿಟ್ಟು ನಾವೇ ಈ ಬಾರಿ ಆಕ್ಚುಲಿ ಕ್ಯಾಪ್ಟನ್ ಆಗ್ಬೇಕು, ಬಿಗ್ ಬಾಸ್ ನಲ್ಲಿ ಲಾಸ್ಟ್ ಕಪ್ ಅನ್ನ ನಾವೇ ತೆಗೆದುಕೊಂಡು ಹೋಗ್ಬೇಕು ಅನ್ನೋ ಒಂದು ಹುನ್ನಾರ ಆಯ್ತಲ್ಲ, ಅದು ಗಿಲ್ಲಿಗೆ ಚೆನ್ನಾಗ್ ಗೊತ್ತಿದೆ. ಆಕ್ಚುಲಿ ನೆನ್ನೆ ಎಲ್ರು ಏನ್ ಅನ್ಕೊಬಿಟ್ಟಿದ್ರು ಇಡೀ ಕರ್ನಾಟಕದ ಜನ ಅಥವಾ ಒಳಗಡೆ ಇರ್ತಕ್ಕಂಥವ್ರು, ಗಿಲ್ಲಿ ಸಿಲ್ಲಿ ಅಂತ ಏನು ಹೇಳಿದ್ ನಾವು ಕಾಕ್ರೋಚು, ಅವನಿಗೂ ಕೂಡ ನಿನ್ನೆ ಉತ್ತರ ಸಿಕ್ತು. ಯಾಕೆ ಅಂದ್ರೆ ಎಲ್ರು ಏ ಇವನೇನ್ ಬಿಡು ಬಿಡು ಮಾರಾಯ, ಇವನೇನು ಜೋರಾಗಿ ಫೈಟ್ಗೆ ಬಂದ್ರೆ ಇವನು ಯಾರಾದ್ರೂ ಅಕ್ಕಪಕ್ಕದವರು ಲಾಸ್ಟ್ ಕಾಮಿಡಿ ತರ ತಕೊಬಿಡ್ತಾನೆ, ಏ ಊ ಏ ಊ ಅನ್ಕೊಂಡು ಕಾಮಿಡಿ ತರ ಮಾಡ್ಬಿಡ್ತಾನೆ ಗಿಲ್ಲಿ. ಆಕ್ಚುಲಿ ಇವನ್ಗೆ ಧೈರ್ಯ ಇಲ್ಲ, ಇವನ್ಗೆ ಹೊಡೆದು ಹೊರಗಡೆ ಕಳ್ಸ್ಬಿಟ್ಟು ಏನಾದ್ರು ಫೈಟ್ ಮಾಡಿ ಕಳ್ಸ್ಬಿಟ್ಟು ನಾವು ಗೆದ್ಕೋಬಹುದು ಅಂತ ಅನ್ಕೊಂಡಿ ಅನ್ಕೊಂಡಿದ್ರು ಒಳಗಡೆ ಇರೋರು. ಆದ್ರೆ ಗಿಲ್ಲಿ ನೋಡಿ ಏಳು ಜನ ಒಂದು ಕಡೆ ಸ್ಟ್ಯಾಂಡ್ ಅನ್ನ ತೆಗೆದುಕೊಳ್ತಾರೆ, ರಾಶಿಕಾ ಅವರನ್ನ ಸ್ಟೂಡೆಂಟ್ ಆಫ್ the week ಮಾಡೋಣ ಅಂತ. ಆದ್ರೆ ಗಿಲ್ಲಿ ಇದನಲ್ವಾ, ಅವನ ಧೈರ್ಯ ನೋಡಿ, ಅವನ ಸ್ಟ್ಯಾಂಡ್ ನೋಡಿ, ಅವನ ಮೈಂಡ್ ಪವರ್ ನೋಡಿ, ಆಕ್ಚುಲಿ ಅವನ ಒಳಗಡೆ ಒಬ್ಬ ವ್ಯಕ್ತಿ ಇದ್ದಾನೆ, ಒಳ್ಳೆ ವ್ಯಕ್ತಿ ಇದ್ದಾನೆ, ಗೆಲ್ಲುವಂತ ಒಂದು ಹುಲಿ ಇದೆ ಅವನ ಒಳಗಡೆ ಅನ್ನೋದಕ್ಕೆ ಆಕ್ಚುಲಿ ಅದೇ ಸಾಕ್ಷಿ. ಯಾಕೆಂದ್ರೆ ಏಳು ಜನ ಆಪೋಸಿಟ್ ಆಗಿ ಬಂದ್ರು ಕೂಡ ಆತ ಎಲ್ಲ ಆಗಲ್ಲ, ರಾಶಿಕಾ ಅವರನ್ನ, ಇದೇ ರಾಶಿಕಾ ಅವರನ್ನ ಯಾವುದೇ ಕಾರಣಕ್ಕೂ ನಾನು ಕ್ಯಾಪ್ಟನ್ ಇದಾಗೋಕೆ ಸ್ಟೂಡೆಂಟ್ ಆಫ್ the week ಆಗೋಕ್ ಬಿಡಲ್ಲ ಅಂತ ನಿಂತ್ಕೊಳ್ತಾನಲ್ಲ, ಮಂಡ್ಯದ ಹುಲಿ ಅಂತ ಅಂದ್ರೆ ಆಕ್ಚುಲಿ ನಮ್ಮ ಮಂಡ್ಯದ ಐಕ್ಳು ಅಂತ ಅಂದ್ರೆ ಆಕ್ಚುಲಿ ನಿನ್ನೆ ಇಡೀ ಕರ್ನಾಟಕಕ್ಕೆ ಮಂಡ್ಯದವರಿಗೆ ಆಕ್ಚುಲಿ ಒಳಗಡೆ ಇರೋರ್ಗೆ ಗೊತ್ತಾಗಿದೆ, ಆಯ್ತಾ? ಎಸ್, ನಮ್ಮ ಮಂಡ್ಯದವ್ರು ಹೇಳ್ತಾ ಇದ್ರು, ಯಾವುದೇ ಕಾರಣಕ್ಕೂ ನಾವು ನೋಡು ಗಂಟ ನೋಡ್ತೀವಿ, ಅಶ್ವಿನಿ ಗೌಡ ಹಿಂಗ್ ಆಡ್ತಾ ಇದ್ದಾಳೆ. ಆಕ್ಚುಲಿ ಅವ್ರು ಹೇಳ್ತಾ ಇದ್ರು, ಮುಂದಿನ ದಿನಗಳೇ ಅವಳಿಗೆ ಯಾವ ರೀತಿ ಅನುಭವಿಸ್ತಾಳೆ ನೋಡಿ, ನಮ್ಮ ಮಂಡ್ಯದ ಐಕ್ಳು ಅಂದ್ರೆ ಏನೋ ಅಂತ ತಿಳ್ಕೊಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ರು. ಅದು ಆಕ್ಚುಲಿ ಇವತ್ತು ನಿಜ ಆಯ್ತಾ ಬಂತು. ಎಸ್, ಅಶ್ವಿನಿ ಗೌಡ ಅವರೇ, ನೀವು ಆಕ್ಚುಲಿ ಏನಂತ ಹೇಳಿದ್ರಿ ಏನಂತ ಹೇಳಿದ್ರಿ ಕಿಚ್ಚ ಸುದೀಪ್ ಅವರ ಮುಂದೆ? ಕಿಚ್ಚ ಸುದೀಪ್ ಅವರ ಮುಂದೆ ಸಾರ್ ಏನಾದ್ರೂ ಮಾಡಿ ನೆಕ್ಸ್ಟ್ ವೀಕ್ ನಾನು ನಿಮ್ಮ ಚಪ್ಪಾಳೆಯನ್ನ ತಕೊಬಿಡ್ತೀನಿ, ಕಿಚ್ಚನ ಚಪ್ಪಾಳೆಯನ್ನ, ನಾನು ಕ್ಯಾಪ್ಟನ್ ಆಗ್ಬಿಡ್ತೇನೆ, ಆ ಮಟ್ಟಿಗೆ ಬದಲಾಗ್ಬಿಡ್ತೇನೆ ನಾನು ಅಂತ ನೀವು ಹೇಳಿದ್ರಿ. ಹೌದಾ? ಹೌದಾ ಹೇಳಿದ್ರಿ ನೀವು. ಆದ್ರೆ ಅಶ್ವಿನಿ ಗೌಡ ಅವರೇ, ಏನೋ ಹೇಳ್ತಾರಲ್ಲ ಒಂದು ಗಾದೆ, ಹುಟ್ಟಿದ ಗುಣ ಸುಟ್ರು ಹೋಗಲ್ಲ ಅಂತಾರೆ ನೋಡಿ, ಆ ಆ ಒಂದು ಗಾದೆ ಇವತ್ತು ನಿಜ ಆಯ್ತು. ಆಕ್ಚುಲಿ ನೀವೆಲ್ರೂ ಸೇರ್ಕೊಂಡು ರಕ್ಷಿತಾ ಶೆಟ್ಟಿಗೆ ಏನ್ ಮಾಡಿದ್ರೆ, ಇದೇ ರಕ್ಷಿತಾ ಶೆಟ್ಟಿಗೆ ಆಕ್ಚುಲಿ ಗೊಳೋ ಅಂತ ಅಳಿಸಿದ್ರಿ. ಆಕೆ ಒಳ್ಳೆ ಕಂಟೆಂಟ್ ನೀಡ್ತಾ ಇದ್ದಾಳೆ, ಆಮ್, ಏನೋ ಇದ್ರ ಮುಂದೆ ಕ್ಯಾಮ್ರಾ ಮುಂದೆ ಹೋಗಿ ಮಾತಾಡ್ತಾ ಇದ್ದಾಳೆ, ಒಳ್ಳೆ ಕಂಟೆಂಟ್ ನೀಡ್ತಾ ಇದ್ದಾಳೆ ಅಂದ್ಬಿಟ್ಟು ಏ ಏನೋ ಮುಚ್ಚು ಬಾಯಿ ಹಂಗೆ ಹಿಂಗೆ ಅನ್ಕೊಂಡು ಆಕೆ ಮೇಲೆ ದರ್ಪವನ್ನ ತೋರಿದ್ರಿ. ಸ್ಟುಪಿಡ್ ಅನ್ನೋ ಒಂದು ಪದವನ್ನು ಕೂಡ ಯೂಸ್ ಮಾಡಿದ್ರಿ ಅಶ್ವಿನಿ ಗೌಡ ಅವರೇ. ನೀವು ಜಾನ್ವಿ ಅವರು ಸೇರ್ಕೊಂಡು ಅವಾಗ ಏನೆಲ್ಲ ನಡೀತು ಮರ್ತು ಬಿಟ್ರ ಅಶ್ವಿನಿ ಗೌಡ ಅವರೇ? ನೀವು ಏನೆಲ್ಲ ನಡೀತು ಮರ್ತಾ ಬಿಟ್ರಾ? ಅಶ್ವ ಅದೇ ಜಾನು ಅವಳಿಗೆ ಪಶ್ಚಾತ್ತಾಪ ಆಗಿ ಗುಬ್ಬಿಯ ಮೇಲೆ ಬ್ರಹ್ಮಾಸ್ತ್ರವನ್ನ ನಾವೆಲ್ಲವೂ ತೋರಿಸ್ಬಿಟ್ವಿ ಅಂದ್ಬಿಟ್ಟು ಗೊಳೋ ಅಂತ ಹತ್ಲು. ನನ್ನ ಇಮೇಜು ಹೊರಗಡೆ ಯಾವ ರೀತಿ ಇದೆ ಅಂತ ಗೊಳೋ ಅಂತ ಹತ್ತು ಅವಳು ಪಶ್ಚಾತ್ತಾಪವನ್ನ ಮಾಡ್ಕೊಂಡು ಇವತ್ತು ನಿನ್ನನ್ನ ಆಕ್ಚುಲಿ ಬಿಟ್ಟು ಅವಳು ಹೊರಗಡೆ ಹೋದ್ಲು. ನಿನ್ನ ಸ್ನೇಹ ಬೇಡ, ನಿನ್ನ ಸ್ನೇಹ ಇದ್ರೆ ನನಗೆ ಕೆಟ್ಟ ಹೆಸರು ಬರುತ್ತೆ, ನಾನು ಬಿಗ್ ಬಾಸ್ ಅಲ್ಲಿ ಗೆಲ್ಲಕ್ ಆಗಲ್ಲ ಅಂತ ಆಕ್ಚುಲಿ ಅವಳು ನಿನ್ನ ಬಿಟ್ಟು ಹೊತ್ತು ಹೊರಗಡೆ ಹೋದ್ಲು, ಆಯ್ತಾ? ಆದ್ರೂ ಕೂಡ ನಿನಗೆ ಬುದ್ಧಿ ಬಂದಿಲ್ಲ. ಅವತ್ತು ನೀನು ಕೂಡ ಅತ್ತೆ ಏನಂತ, ನಾವು ರಕ್ಷಿತಾ ಶೆಟ್ಟಿಗೆ ಈ ರೀತಿ ಮಾಡಿ ತಪ್ಪಾಗ್ಬಿಡ್ತು, ಮುಂದಿನಗಳಲ್ಲಿ ನಾವು ಯಾವ ರೀತಿ ಬದಲಾಗ್ತೀನಿ, ನಾನು ಯಾವ ರೀತಿ ಬದಲಾಗ್ತೀನಿ ನೋಡಿ ಹಾಗೆ ಹೇಗೆ ಅಂತ ಅವತ್ತು ಹೇಳ್ದಲ್ಲ ತಾಯಿ ನೀನು ಅಶ್ವಿನಿ ಗೌಡ ಅವರೇ. ಇವತ್ತು ಏನಾಯ್ತಮ್ಮ, ಏನಾಯ್ತು? ಅದೇನ್ ಹೇಳ್ತಾರಲ್ಲ, ಹುಟ್ಟ ಗುಣ ಸುಟ್ರು ಹೋಗಲ್ಲ ಅಂತ, ಅದು ಇಲ್ಲಿ ಪ್ರೂವ್ ಆಯ್ತು. ಏನೋ ಬದ್ಲಾಗಿಲ್ಲ, ಅದೇ ಅಹಂಕಾರ, ಅದೇನೋ ನಾನು ನಾನತ್ವ. ಇವತ್ತು ಗಿಲ್ಲಿ ಮುಂದೆ ಕೂಡ ಅದನ್ನೇ ಹೇಳ್ತೀರಾ ನೀವು, ಆಯ್ತಾ? ಏನೋ ನಾನು ಅಂದ್ರೆ ಗತ್ತು, ಗತ್ತು ಅಂದ್ರೆ ಈ ಅಶ್ವಿನಿ ಗೌಡ ಹಾಗೆ ಹೀಗೆ ಅಂತ ಹೇಳ್ತೀರಾ. ಆ ಒಂದು ಒಳಗಡೆ ಇರ್ತಕ್ಕಂಥದ್ದು ಆಕ್ಚುಲಿ ನಿಮ್ಮಲ್ಲಿ ಬದ್ಲಾಗಿಲ್ಲ, ಬದ್ಲ ಆಗೋಕ್ಕೂ ಕೂಡ ಹೋಗಿಲ್ಲ ತಾಯಿ ನೀವು. ಯಾಕೆ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನೀವು ವಿಧಾನಸೌಧಕ್ಕೆ ಹೋಗ್ಬೇಕು ಅಂತ ನೀವು ನಿಮ್ಮದೇ ಒಂದು ಇಂಟರ್ವ್ಯೂನಲ್ಲಿ ಹೇಳ್ಕೊಂಡಿದ್ದೀರಾ, ಆಯ್ತಾ? ಯಾವ್ದೋ ಒಬ್ಬ ಮಂತ್ರಿ ಆಗ್ತೀನಿ ಅಂದ್ರೆ ಏನ್ ಬೇಕೋ ಪವರು, ಎಲ್ಲ ಪವರು ನಿನ್ನ ಹತ್ರ ಇದೆ ತಾಯಿ. ಆದ್ರೆ ನಾವ್ ಕೇಳ್ಕೊಳ್ತಕ್ಕಂಥ ನಿನ್ನ ಹತ್ರ ಪವರ್ ಇದೆ, ಆದ್ರೆ ಬಡವರ ಮಕ್ಕಳಿಗೆ, ಬಡವರಿಗೆ ಯಾರು ನೆರವಾಗ್ತಾರೋ, ಯಾರು ಸಹಾಯವನ್ನ ಮಾಡ್ತಾರೋ ಅವರು ನಿಜವಾಗ್ಲೂ ಒಳ್ಳೆಯವರಾಗ್ಬಿಡ್ತಾರೆ. ನೀನು ಇಷ್ಟೆಲ್ಲವನ್ನು ಕೂಡ ಮಾಡ್ತಾ ಇದೀಯ ಅಲ್ವಾ? ಏ ಯಾವುದೇ ಕಾರಣಕ್ಕೂ ಚೆನ್ನಾಗ್ ಆಡ್ತಾ ಇರೋರ್ನ ಬಿಗ್ ಬಾಸ್ ಮನೇಲಿ ಉಳಿಸ್ಕೊಳ್ಳೋದು ಬೇಕಾಗಿಲ್ಲ. ನಾವು ನೋಡಿದ್ವಿ ಆಕ್ಚುಲಿ, ನೀವು ನೋಡಿರ್ಬೋದು, ನಿನ್ನೆ ನಾವು ನೋಡ್ತಾ ಇರ್ಬೇಕಾದ್ರೆ ಆಕ್ಚುಲಿ ಏನಾಗ್ಬಿಡುತ್ತೆ ಅಂತಂದ್ರೆ, ಆ ರಾಶಿಕ ಯಾವ ಮಟ್ಟಿಗೆ ಗಿಲ್ಲಿ ಮೇಲೆ ಮುಗಿ ಬೀಳ್ತಾಳೆ, ಅಥವಾ ನೀನಾಗಿರ್ಬೋದು, ರಿಷಾ ಆಗಿರ್ಬೋದು, ಎಲ್ರೂ ಕೂಡ ಗಿಲ್ಲಿ ಮೇಲೆ ಮುಗಿ ಬೀಳ್ತೀರಾ ಅಂತಂದ್ರೆ ನಮ್ಗೆ ಏನ್ ಅನ್ಸ್ಬಿಡ್ತು ಅಂದ್ರೆ, ಓಹೋ ಈತ ಬರೀ ಕಾಮಿಡಿ ಅನ್ನೋ, ಈತ ಜಗಳಕ್ ಬರಲ್ಲ ಅಂದ್ಬಿಟ್ಟು ಇವರೆಲ್ಲ ಮುಗಿ ಬೀಳ್ತಾ ಇದಾರೆ. ಇದ್ರಲ್ಲಿ ಯಾರಾದ್ರೂ ಕೂಡ ಪ್ರಚೋದನೆಯನ್ನ ಕೊಟ್ಟು ಇದೇ ಗಿಲ್ಲಿಗೆ ಒಡೆಯೋಕೆ ರೆಡಿ ಮಾಡ್ಕೊಳ್ತಾರೆ. ಹೊಡೆದ್ಬಿಟ್ಟು ಆಕ್ಚುಲಿ ಆತ ಇಲ್ಲೇ ಪ್ರಚೋದನೆ ಕೊಟ್ಟವರು ಮತ್ತೆ ಆ ಒಡ್ಸ್ಕೊಂಡವ್ರು ಹೊಡೆದವ್ರು ಇಬ್ರು ಕೂಡ ಹೊರಗಡೆ ಹೋಗ್ತಾರೆ. ನಿಮ್ಗೆ ಗೊತ್ತಿದೆ ಬಿಗ್ ಬಾಸ್ ಮನೇಲಿ ಇವನಿಗೆ ಪ್ರಚೋದನೆ ಕೊಟ್ಬಿಟ್ಟು ನಾವು ಹೊಡೆದ್ಬಿಟ್ಟು ಯಾರಾದ್ರೂ ಹೋಗ್ಬಿಡೋಣ, ಅಲ್ಲಿ ಗಿಲ್ಲಿನ ಹೊರಗಡೆ ಕಳಿಸ್ತಾರೆ. ಆ ನಂತರ ಇಲ್ಲಿ ಇರ್ತಕ್ಕಂಥವ್ರು ಗೆದ್ಕೊಳ್ಳೋಣ ಅನ್ನುವಂತ ಒಂದು ತೀರ್ಮಾನಕ್ಕೆ ಬಂದಂಗೆ ನೀವುಗಳು ನಮ್ಗೆ ಗೋಚರವಾದ್ರಿ. ಎಸ್, ಬಿಗ್ ಬಾಸ್ ಮನೇಲಿ ಗೋಚರವಾದ್ರಿ ತಾಯಿ ನೀವು. ಏನ್ರಿ ಇದೆಲ್ಲ ನಿಮ್ಮ ಇದು ಕರ್ಮಕಾಂಡಗಳು? ನಿಜವಾಗ್ಲೂ ಬಿಗ್ ಬಾಸ್ ನ ಹೊರಗಡೆಯಿಂದ ನೋಡ್ತಾ ಇದಾರೆ ಜನ, ಆಯ್ತಾ? ಗಿಲ್ಲಿ ಅವನ್ನ ನೀವು ಹೊಡೆದ್ಬಿಟ್ಟು ಕಳಿಸ್ಬಿಡ್ತೀವಿ ಅಂತ ಅನ್ಕೊಂಡಿದ್ದೀರಾ. ಹೊಡೆದ್ಬಿಟ್ಟು ಕಳಿಸ್ಬಿಟ್ರು ಕೂಡ ಮತ್ತೆ ಇಡೀ ಕರ್ನಾಟಕದಲ್ಲಿ ಯಾವತ್ತೂ ಕೂಡ ಬಿಗ್ ಬಾಸ್ ಇಂಡ ಈ ಒಂದು ಹಿಸ್ಟ್ರಿಲೇ ಕೂಡ ಏನೂ ನಡೆದಿಲ್ಲ, ಏನೂ ಆಗಿಲ್ಲ. ಆ ಮಟ್ಟಿಗಿನ ಹೋರಾಟಗಳು ಸ್ಟಾರ್ಟ್ ಆಗ್ತವೆ. ಒಂದು ವೇಳೆ ಗಿಲ್ಲಿಯನ್ನ ನೀವೇನಾದ್ರೂ ಹೊರಗಡೆ ಕಳಿಸ್ಬಿಟ್ರೆ ಇಡೀ ಕರ್ನಾಟಕದ ಜನ ದಂಗೆ ಹೇಳ್ತಾರೆ, ಮತ್ತೆ ಕರ್ಕೋಬೇಕು ಅಂದ್ಬಿಟ್ಟು ಆತನ ನಾವು ಒಳಗಡೆಗೆ ಸೇರಿಸಿ ಎಲ್ರು ಕೂಡ ಓಟ್ಗಳನ್ನ ಮಾಡಿ ಇದೇ ಗಿಲ್ಲಿಯನ್ನ ಗೆಲ್ತಾರೆ, ಗೆಲ್ಲಿಸ್ತಾರೆ. ಎಸ್, ಆ ಮಟ್ಟಿಗಿನ ಒಂದು ಪ್ರೀತಿಯನ್ನ, ಅಭಿಮಾನವನ್ನ ಈ ಮಂಡ್ಯದ ಹುಲಿ, ಮಳವಳ್ಳಿಯ ಐದ, ಎಸ್ ದಡದಪುರದ ಐದ ಇವತ್ತು ಕರ್ನಾಟಕದ ಪ್ರೀತಿಯನ್ನ ಪಡ್ಕೊಂಡಿದ್ದಾನೆ. ನೀವು ಹೇಳ್ತೀರಾ ಅಶ್ವಿನಿ ಗೌಡ ಅವರೇ, ಆಕ್ಚುಲಿ ನಾನ್ ನಂದೇ ಎಲ್ಲ ನಂದೇ ಗೊತ್ತು, ನಾನು ಹಾಗೆ ಹೀಗೆ ಅಂತ ಅಶ್ವಿನಿ ಗೌಡ ಅವ್ರು ಹೇಳ್ತೀರಾ, ಎಲ್ಲದಕ್ಕೂ ನಾನು ನಾನು ಅಂತ ಬರ್ತಾ ಇದ್ದೀರಾ. ಆದ್ರೆ ತಾಯಿ, ನೀವು ಹೊರಗಡೆ ಬಂದು ನೋಡಿ ನಿಮ್ಮ ಇಮೇಜ್ ಯಾವ ರೀತಿ ಇದೆ ಕರ್ನಾಟಕದ ಜನಗಳಲ್ಲಿ, ಕರ್ನಾಟಕದ ಜನ ಮನಗಳಲ್ಲಿ ನಿಮ್ಮ ಇಮೇಜ್ ಯಾವ ರೀತಿ ಇದೆ ಅಂತ ಒಮ್ಮೆ ಬಂದು ನೋಡಿ ತಾಯಿ, ಆಯ್ತಾ? ಅದೇ ಗಿಲ್ಲಿಯ ಇಮೇಜ್ ಯಾವ ರೀತಿ ಇದೆ ಅಂತ ಒಮ್ಮೆ ಬಂದು ನೋಡು ತಾಯಿ, ಆಯ್ತಾ? ನೀವು ಇನ್ನು ನೂರ್ ಜನ್ಮ ಎತ್ ಬಂದ್ರು ಕೂಡ, ಆಯ್ತಾ, ಆತನ ಲೆವೆಲ್ಗೆ ಬರ್ತಿರೋ ಬರಲ್ವೋ ನನ್ಗಂತೂ ಗೊತ್ತಿಲ್ಲ. ಹಂಗಾಗಿ ಅಶ್ವಿನಿ ಗೌಡ ಅವರೇ, ನೀವು ಬದ್ಲಾಗ್ತೀರಾ ಅಂತ ಇಡೀ ಕರ್ನಾಟಕದ ಜನ ಎಲ್ರು ಕೂಡ ಒಂದು ಕಡೆ ಕಾಯ್ತಾ ಇದ್ದಾರೆ. ಹಾಗೆ ನೀವ್ಯಾರು ಕೂಡ ಈ ಒಂದು ಗಿಲ್ಲಿಗೆ ಏನು ಕೆಟ್ಟದನ್ನ ಮಾಡ್ದಾನೆ, ಏನು ತೊಡಕನ್ನ ಮಾಡ್ದಾನೆ, ಏನು ಕೆಡಕನ್ನ ಮಾಡ್ದಾನೆ, ಆತನನ್ನ ಗೆಲ್ಲಿಸೋಕೆ ನೀವೇನ್ ಮಾಡ್ಬೇಕು ಅದೆಲ್ಲವನ್ನು ಕೂಡ ಮಾಡೇ ಮಾಡ್ತಾರೆ ಅಂತಲೂ ಕೂಡ ಕರ್ನಾಟಕದ ಜನ ಒಂದು ಕಡೆ ಕಾಯ್ತಾ ಇದ್ದಾರೆ ತಾಯಿ. ಎಸ್, ಅದಕ್ಕೆ ಯಾವತ್ತು ತಣ್ಣೀರ್ ಎರಚಬೇಡಿ. ತಣ್ಣೀರ್ ಎರಚಿದ್ರೆ ನಿಮ್ಮ ನಿಮ್ಮ ಗುಂಡಿಗಳನ್ನ ಈಗಾಗ್ಲೇ ತೋಡ್ಕೊಂಡು ಆಗೋಗಿದೆ. ಮುಂದಿನ ದಿನಗಳಲ್ಲಿ ನಿಜವಾಗ್ಲೂ ನೀವು ಕರ್ನಾಟಕದಲ್ಲಿ ಮಂತ್ರಿ ಅಲ್ಲ, ಏನಾಗೋಕ್ಕೂ ಕೂಡ ಲಾಯಕ್ಕಿಲ್ದೆ ಹೋಗ್ತಾರೆ ಅಶ್ವಿನಿ ಗೌಡ ಅವರೇ. ಎಸ್, ಇದು ಒಬ್ಬ ಕರ್ನಾಟಕದ ಪ್ರಜೆಯಾಗಿ ನಾನು ಹೇಳ್ಕೊಳ್ತಕ್ಕಂಥದ್ದು, ನಾನು ನಿಮ್ಮನ್ನ ಕೇಳ್ಕೊಳ್ತಕ್ಕಂಥದ್ದು. ಎಂಟು ನಿಮಿಷ ಬಂತ ನೋಡಿ.